ರಷ್ಯಾದ ರಾಜ್ಯ ವ್ಯವಸ್ಥೆಯ ನಿರ್ಮಾಣದ ತತ್ವದ ವಿಶೇಷತೆ ಏನು ಮತ್ತು ಅದರಂತೆ ಗುರುತಿನ ವೈಶಿಷ್ಟ್ಯತೆ ಯಾವುದು? ಗುರುತು ಎಂಬುದು ನಮಗೆ ಒಂದಾಗಿ ಸೇರಿಸುವುದು. ನೀವು ರಷ್ಯಾದ ಇತಿಹಾಸವನ್ನು ನೋಡಿ. ನಮ್ಮ ಮೊದಲ ರುಸ್ ಯಾವುದು? ಲಾಡೋಗಾ. ಲಾಡೋಗಾ ರುಸ್ ಎಂದರೆ ಏನು?
ಅದು ತುಂಬಾ ಸ್ವಲ್ಪ.
ಹೌದು, ತುಂಬಾ ಸ್ವಲ್ಪ. ರಾಜಧಾನಿ ಲಾಡೋಗಾ ಹತ್ತಿರದಲ್ಲೇ ಕಾರೆಲಾ ಕೋಟೆ ಇದೆ. ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರು ಕಾರೆಲ್ ಮತ್ತು ಫಿನ್ನೋ ಉಗ್ರಿಯರು. ಅಂದರೆ ಲಾಡೋಗಾ ರುಸಿನ ಮುಖ್ಯ ಜನಸಂಖ್ಯೆ ಸ್ಲಾವರು ಕೂಡ ಅಲ್ಲ. ಯಾಕೆಂದರೆ ಕೆಲವೊಮ್ಮೆ ರುಸ್ ಮತ್ತು ಸ್ಲಾವರು ಒಂದೇ ಎಂದು ಹೇಳುತ್ತಾರೆ. ಇಲ್ಲ, ಅವು ವಿಭಿನ್ನ ತತ್ವಗಳು. ಹೌದಾ? ಅಂದರೆ ಲಾಡೋಗಾ ರುಸ್ ನಿರ್ಮಾಣವಾಗುತ್ತಿತ್ತು. ಲಾಡೋಗಾ ರುಸ್ ಕೆಲವು ರಾಜ್ಯ ನಿರ್ಮಾಣದ ತತ್ವಗಳನ್ನು ರೂಪಿಸಿತು. ಈ ತತ್ವಗಳು ನವ್ಗೊರೊಡ್ ರುಸ್ಗೆ, ನಂತರ ಕೀವ್ ರುಸ್ಗೆ ಹರಡಿದವು. ನಂತರ ಸ್ವಲ್ಪ ಕಾಲ ಶಾಂತವಾಗಿದ್ದ ನಂತರ ಅವು ಮಸ್ಕೋ ಸಾಮ್ರಾಜ್ಯ ರೂಪದಲ್ಲಿ ಪುನರುಜ್ಜೀವನಗೊಂಡವು. ಅದು ರಷ್ಯಾ ಸಾಮ್ರಾಜ್ಯ ಮತ್ತು ಸೋವಿಯತ್ ಯೂನಿಯನ್ ಮಟ್ಟಕ್ಕೆ ವಿಸ್ತರಿಸಿತು, ಅಂದರೆ ಕಲಿನಿಂಗ್ರಾಡ್ನಿಂದ ವ್ಲಾಡಿವೋಸ್ಟೋಕ್ವರೆಗೆ. ಅಂದರೆ ಸ್ಥಾಪಿಸಲಾದ ತತ್ವಗಳು ಪಕ್ಕದವರ ತತ್ವಗಳಿಗಿಂತ ಉತ್ತಮವಾಗಿದ್ದವು. ಒಸ್ಮಾನ್ ಸಾಮ್ರಾಜ್ಯ, ಕುಂಗುಡಿದ ತಿಮೂರನ ಸಾಮ್ರಾಜ್ಯ, ಜರ್ಮನ್ ಸಾಮ್ರಾಜ್ಯಗಳು, ಕಾರ್ಲ್ the ಗ್ರೇಟ್ನ ಸಾಮ್ರಾಜ್ಯ, ಪೋಲಿಷ್ ಲಿಥುವೇನಿಯನ್ ಸಾಮ್ರಾಜ್ಯ ಇತ್ಯಾದಿಗಳಿಗಿಂತ ತತ್ವಗಳು ಉತ್ತಮವಾಗಿವೆ. ಅಂದರೆ ರಾಜ್ಯ ನಿರ್ಮಾಣದ ಮಾದರಿ ಫಲಿತಾಂಶದ ದೃಷ್ಟಿಯಿಂದ ಹೆಚ್ಚು ಪರಿಣಾಮಕಾರಿಯಾಗಿತ್ತು. ಫಲಿತಾಂಶ ಎಂದರೆ ಭೂಭಾಗ.
ಅಂದರೆ ಇಲ್ಲಿ ಮುಖ್ಯವಾದದ್ದು ಜಾತಿಯೇ ಅಲ್ಲ, ಮಾದರಿಯೇ ಮುಖ್ಯ. ಅದೇ ಫಿನ್ನೋ ಉಗ್ರ್ ಜನಾಂಗದವರು, ಅವರು ಹಂಗೇರಿಯವರ ಆಪ್ತ ಸಂಬಂಧಿಕರು ಜಾತಿಯ ದೃಷ್ಟಿಯಿಂದ. ಹೌದು, ಆದರೆ ಹಂಗೇರಿಯವರು ಅಲ್ಲಿ ಇದ್ದಾರೆ.
ನೋಡಿ, ಇದು ರಾಜ್ಯ ನಿರ್ಮಾಣದ ತತ್ವಗಳ ಮೇಲೆ ಅವಲಂಬಿತವಾಗಿದೆ. ರಷ್ಯನ್ ರಾಜ್ಯ ನಿರ್ಮಾಣದ ತತ್ವವೇ ಮೂಲದಿಂದ ಬಹುಜಾತಿ, ಬಹುಧರ್ಮೀಯವಾಗಿದೆ. ರಷ್ಯಾ ಒಂದೇ ಸಮಯದಲ್ಲಿ ಒಂದು ರಾಜ್ಯವೂ ಒಂದು ನಾಗರಿಕತೆಯೂ ಆಗಿದೆ. ನಾಗರಿಕತೆಗಳು ಹೇಗೆ ಭಿನ್ನವಾಗಿವೆ? ಅವುಗಳು ತಮ್ಮ ನಿರ್ಮಾಣದ ತತ್ವಗಳಲ್ಲಿ ಭಿನ್ನವಾಗಿವೆ. ಇದು ರಕ್ಷಣಾತ್ಮಕ ಮತ್ತು ರಕ್ಷಣಾ ರಾಜ್ಯತ್ವದ ತತ್ವ. ಅದರ ಅರ್ಥ ಏನು? ಈ ಭೂಭಾಗದಲ್ಲಿ ಇಂಗ್ಲೆಂಡ್ ಅಥವಾ ಜರ್ಮನಿ ಅಥವಾ ಚೀನಾದಿಂದ ಭಿನ್ನವಾಗಿ ಈ ಪ್ರದೇಶ ಮಧ್ಯಭಾಗದಲ್ಲಿದೆ. ಹಾಗಾಗಿ ಇದಕ್ಕೆ ಸದಾ ಒತ್ತಡವಿತ್ತು. ಇದರಿಂದ ತುಂಡುಗಳನ್ನು ಬೇರ್ಪಡಿಸಲು ಯತ್ನವಿತ್ತು. ಹೌದು, ಇದು ತರ್ಕಸಮ್ಮತವಾಗಿದೆ. ಅಂತೆಯೇ ಇದು ರಾಷ್ಟ್ರಗಳ ಸ್ಪರ್ಧೆ. ಹೀಗಾಗಿ ಪಶ್ಚಿಮದಿಂದ, ಪೂರ್ವದಿಂದ, ಉತ್ತರವನ್ನು ಹೊರತುಪಡಿಸಿ ಎಲ್ಲೆಂದರಲ್ಲಿ ಸದಾ ದಾಳಿ, ಜನರನ್ನು ಅಪಹರಿಸುವುದು, ಭೂಭಾಗವನ್ನು ವಶಪಡಿಸಿಕೊಳ್ಳುವುದು, ಬೇರೆ ಬೇರೆ ಆಕ್ರಮಣಗಳು ನಡೆಯುತ್ತಲೇ ಇತ್ತು. ಹಾಗಾಗಿ ಇಲ್ಲಿ ವಾಸಿಸುವ ಜನರು ಬದುಕುಳಿಯಲು ವಿಶಿಷ್ಟವಾದ ರಾಜ್ಯ ನಿರ್ಮಾಣದ ಸೂತ್ರವನ್ನು ರೂಪಿಸಿಕೊಂಡರು. ಆ ಸೂತ್ರವೇನೂ ಆಗಿತ್ತು? ನಾವು ವಿಭಿನ್ನರು, ನಾವು ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡುತ್ತೇವೆ, ನಮ್ಮಲ್ಲಿ ಬೇರೆ ಬೇರೆ ಧರ್ಮಗಳಿವೆ. ಆದರೆ ನಮ್ಮನ್ನು ಒಟ್ಟುಗೂಡಿಸುವುದು ಎಂದರೆ ನಾವು ಒಟ್ಟಾಗಿ ಬದುಕಲು ಇಚ್ಛಿಸುವುದು. ನಾವು ಕೇವಲ ಬದುಕುಳಿಯಲು ಬಯಸುತ್ತೇವೆ. ಬದುಕುಳಿಯಲು ನಾವು ಒಟ್ಟಾಗಿ ಇರಬೇಕಾಗಿದೆ.
ಅಂದರೆ ಇದು ಅವಶ್ಯಕತೆನಾ?
ಹೌದು, ಬದುಕುಳಿಯುವ ದೃಷ್ಟಿಯಿಂದ ಇದು ಅವಶ್ಯಕತೆ.
ಇದಕ್ಕಾಗಿ ನಾವು ನಮ್ಮ ಭಿನ್ನತೆಗಳನ್ನು ಬದಿಗೊತ್ತಿ ಒಂದೇ ರಾಜ್ಯ ವ್ಯವಸ್ಥೆಯಾಗಿ ಒಗ್ಗೂಡುತ್ತೇವೆ. ಮತ್ತು ಆ ರಾಜ್ಯ ವ್ಯವಸ್ಥೆ ಮುಂದಿನ ಹಂತವಾಗಿ ಬದುಕುಳಿಯಲು ಅಗತ್ಯವಿರುವ ರಾಜ್ಯಯಂತ್ರವನ್ನು ನಿರ್ಮಿಸುತ್ತದೆ. ಸೇನೆ, ಪೊಲೀಸ್, ರಾಜ್ಯ ರಕ್ಷಣಾ ವ್ಯವಸ್ಥೆ ಮತ್ತು ಇತ್ಯಾದಿ. ಸೇನೆಗೆ ಒಂದೇ ಭಾಷೆ ಬೇಕಾಗುತ್ತದೆ, ಸರಿಯೇನಾ?
ಹೌದು.
ಮತ್ತು ಭಾಷೆಯ ರೂಪದಲ್ಲಿ ಎರಡನೇ ಹಂತದ ಗುರುತಿನ ಅಂಶವು ಉದಯಿಸುತ್ತದೆ. ಅಂದರೆ ಮೊದಲ ಹಂತವು ರಕ್ಷಣಾತ್ಮಕ ಮತ್ತು ರಕ್ಷಣಾ ಸಂಬಂಧಿತದ್ದು. ನಾವು ಬಯಸುವುದಾದರೆ ನಾವು ಎಲ್ಲರೂ ಒಂದೇ ಬಾಂಬ್ ಆಶ್ರಯದಲ್ಲಿ ಇದ್ದೇವೆ. ಎರಡನೇ ಹಂತದಲ್ಲಿ ನಾವು ಒಂದೇ ಭಾಷೆಯಲ್ಲಿ ಮಾತನಾಡುವ ರಾಜ್ಯಯಂತ್ರವನ್ನು ನಿರ್ಮಿಸಿದ್ದೇವೆ. ಆ ಭಾಷೆ ರಷ್ಯನ್ ಆಗಿ ಹೊರಹೊಮ್ಮಿತು. ಅದಕ್ಕಾಗಿಯೇ ರಷ್ಯನ್ ಭಾಷೆ ಎಂದರೆ ಯಾವುದಾದರೂ ಒಂದು ಜನಾಂಗ ಅಥವಾ ಒಂದು ಜನಾಂಗದ ಭಾಷೆ ಅಲ್ಲ, ಬದಲಾಗಿ ಇದು ರಾಜ್ಯ ನಿರ್ಮಾಣದ ಸಂದರ್ಭದಲ್ಲಿ ಹುಟ್ಟಿಕೊಂಡ ಭಾಷೆ. ಅಂದರೆ ಇದು ರಾಜ್ಯ ನಿರ್ಮಾಣದ ಸಂಯೋಜಿತ ಭಾಷೆ. ಮತ್ತು ನಿಜವಾಗಿ ಹೇಳಬೇಕಾದರೆ ಇದು ಎರಡನೇ ಗುರುತು. ಈ ಗುರುತು ಇತಿಹಾಸದಲ್ಲಿ ರಷ್ಯನ್ ಎಂಬ ಅರ್ಥಕ್ಕೂ ವ್ಯಾಪಿಸುತ್ತದೆ. ಇದು ಸಾವಿರ ಎಂಟುನೂರ ತೊಂಬತ್ತೊಂಬತ್ತನೇ ವರ್ಷದ ಜನಗಣತಿಯಲ್ಲಿ ಬಹಳ ಚೆನ್ನಾಗಿ ದಾಖಲಿಸಲಾಗಿದೆ. ಯಾವುದೇ ಪ್ರೇಕ್ಷಕನು ಅದನ್ನು ನೋಡಿ ಆ ಕಾಲದಲ್ಲಿ, ಅಂದರೆ ಇನ್ನೂ ಎಳುವತ್ತು ತೊಂಬತ್ತೊಂಬತ್ತನೇ ವರ್ಷದಲ್ಲಿ ಬದುಕಿದ್ದವರು ಮತ್ತು ತಮ್ಮ ಸಹಿಯನ್ನು ಹಾಕಿ ಜನಗಣತಿಯಲ್ಲಿ ಭಾಗವಹಿಸಿದ್ದವರು ರಷ್ಯನ್ ಎಂಬ ಪದಕ್ಕೆ ಏನು ಅರ್ಥ ನೀಡಿದ್ದರು ಎಂಬುದನ್ನು ನೋಡಬಹುದು. ಅಲ್ಲಿ ನೂರು ಇಪ್ಪತ್ತು ಮಿಲಿಯನ್ ಜನರು ಇದ್ದರು. ರಷ್ಯನ್ ಎಂದರೆ ಹುಟ್ಟಿನಿಂದ ರಷ್ಯನ್ ಭಾಷೆಯಲ್ಲಿ ಮಾತನಾಡುವವನು ಅಷ್ಟೇ. ಇದು ಏಕೈಕ ಮಾನದಂಡ. ಹೌದು, ಅವನು ಜೊತೆಗೆ ಆರ್ಥೋಡಾಕ್ಸ್ ಧರ್ಮವನ್ನು ಹೊಂದಿರಬಹುದು, ಆದರೆ ಇರದಿರಬಹುದು ಕೂಡ. ಅಂದರೆ ಜನಗಣತಿ ವಿಭಿನ್ನ ಅರ್ಥಗಳನ್ನು ಹೊಂದಿದೆ. ಅಲ್ಲಿ ಧರ್ಮದ ಅರ್ಥವಿದೆ, ಭಾಷೆಯ ಅರ್ಥವಿದೆ. ರಷ್ಯನ್ ಎಂಬ ಪದ ಭಾಷೆಗೆ ಸಂಬಂಧಿಸಿದ ವಿಶೇಷಣವಾಗಿ ಬರುತ್ತದೆ ಮತ್ತು ಅಲ್ಲಿಯೇ ಇನ್ನೂ ಅಲ್ಲಿ ಆರ್ಥಿಕ ಪರಿಸ್ಥಿತಿಗಳು, ಇನ್ನೂ ಅನೇಕ ಅನೇಕ ಇತರ ಅಂಶಗಳಿವೆ. ಆ ಜನಗಣತಿಯಲ್ಲಿ ಹದಿನಾರು ಅಂಶಗಳಿವೆ. ಇದು ಪ್ರಾರಂಭದಲ್ಲಿ ನಿರ್ಮಿಸಲಾದ ಗುರುತಿನ ಯಂತ್ರ. ಈ ಗುರುತಿಗೆ ಅನುಗುಣವಾಗಿ ಎಲ್ಲಾ ರಾಜ್ಯ ನಿರ್ಮಾಣವನ್ನು ರೂಪಿಸಲಾಗುತ್ತಿತ್ತು. ಈ ಯಂತ್ರವು, ನಾನು ವಿಶೇಷವಾಗಿ ಹೇಳುತ್ತೇನೆ, ಇತರ ಯಂತ್ರಗಳಿಂದ ಭಿನ್ನವಾಗಿದೆ. ಇದರ ಶಕ್ತಿ ಮತ್ತು ದುರ್ಬಲತೆ ಎಲ್ಲಿ ಇದೆ? ಇದರ ಶಕ್ತಿ ಎಂದರೆ ಇದು ಬಹಳ ವೇಗವಾಗಿ ವಿಸ್ತರಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಭೂಭಾಗದ ದೃಷ್ಟಿಯಿಂದಲೂ ಹೌದು, ಏಕೆಂದರೆ ಯಾವುದೇ ಭೂಭಾಗವು ಈ ರಾಜ್ಯ ಯಂತ್ರಕ್ಕೆ ಸುಲಭವಾಗಿ ಹೊಂದಿಕೊಳ್ಳುತ್ತದೆ, ಅದು ಉದಯವಾಗುತ್ತದೆ. ಮತ್ತು ಜನಸಂಖ್ಯೆಯ ದೃಷ್ಟಿಯಿಂದಲೂ ಹೌದು, ಅಂದರೆ ಅನುರೂಪವಾಗಿ ಜನಸಂಖ್ಯೆ ವೇಗವಾಗಿ ಹೆಚ್ಚಾಗಬಹುದು, ಏಕೆಂದರೆ ಗುರುತು ಈ ರೀತಿಯಲ್ಲಿ ಹೋಗುವುದಿಲ್ಲ. ಉದಾಹರಣೆಗೆ ಜರ್ಮನಿಗಳಲ್ಲಿ ಇದು ಹಿಟ್ಲರ್ ಕಾಲದಲ್ಲಿ ರೈಕ್ನ ಕಾನೂನುಗಳ ರೂಪದಲ್ಲಿ ರೂಪುಗೊಂಡಿತ್ತು. ಈ ಕಾನೂನುಗಳು, ನಾನು ಒತ್ತಿ ಹೇಳುತ್ತೇನೆ, ಆ ಕಾಲದಲ್ಲಿ ಕಲ್ಪಿಸಲ್ಪಟ್ಟದ್ದಲ್ಲ, ಅವು ಹಿಂದಿನ ಜರ್ಮನ್ ನಿರ್ಮಾಣದ ಐತಿಹಾಸಿಕ ಅನುಭವವನ್ನು ವಿವರಿಸುತ್ತಿದ್ದವು. ಅಲ್ಲಿ ಬರೆಯಲಾಗಿತ್ತು, ಜರ್ಮನ್ ಎಂದರೆ ಆ ಆರ್ಯನು ಅವನ ಏಳು ತಲೆಮಾರಿನಲ್ಲಿ ಜರ್ಮನರು ಇದ್ದರೆ. ನೀವು ಅರ್ಥ ಮಾಡಿಕೊಳ್ಳುತ್ತೀರಾ, ಇದು ರಕ್ತದ ತತ್ವ. ಇಗೋ, ರಷ್ಯನ್ ತತ್ವ ಎಂದರೆ ಇದು ಸಂಸ್ಕೃತಿಯ ತತ್ವ.
ಭಾಷೆ.
ಸಂಸ್ಕೃತಿ ಎಂದರೆ ಮೊದಲಿಗೆ ಭಾಷೆ ಎಂದು ಅರ್ಥ ಮಾಡಿಕೊಳ್ಳಬೇಕು.
ಸಂಸ್ಕೃತಿಯ ಮೂಲಭೂತ ಭಾಗ.
ಮತ್ತು ಕಾನೂನು ದೃಷ್ಟಿಯಿಂದ ಜನನದ ಭಾಷೆ.
ಅಂದರೆ ಒಂದು ಮಗು ಅಮ್ಮ ಎಂಬ ಪದವನ್ನು ರಷ್ಯನ್ ಭಾಷೆಯಲ್ಲಿ ಹೇಳಿದರೆ ರಷ್ಯನ್ ರಾಜ್ಯ ನಿರ್ಮಾಣದ ತತ್ವಗಳ ಪ್ರಕಾರ ಅವನು ರಷ್ಯನ್ ಎಂದು ಪರಿಗಣಿಸಲಾಗುತ್ತದೆ. ಸೋವಿಯತ್ ಯೂನಿಯನ್ ಅತ್ಯಂತ ಮಾನವೀಯವಾದ ರಾಜ್ಯ ನಿರ್ಮಾಣದ ತತ್ವದ ವಾರಸುದಾರನಾಗಿತ್ತು, ಸ್ಪರ್ಧಾತ್ಮಕ ಹೋರಾಟದಿಂದ, ಏಕೆಂದರೆ ಅದು ರಕ್ಷಣಾತ್ಮಕ ಮತ್ತು ರಕ್ಷಣಾ ರಾಜ್ಯತ್ವವಾಗಿತ್ತು. ಅಂದರೆ ರಷ್ಯಾ ಮತ್ತು ಸೋವಿಯತ್ ಯೂನಿಯನ್, ವಿಶೇಷವಾಗಿ ರಷ್ಯನ್ ಸಾಮ್ರಾಜ್ಯ, ತಮ್ಮ ರಾಜಕೀಯವನ್ನು ಹೀಗೆ ರೂಪಿಸಿತ್ತು, ಇತರ ಪ್ರದೇಶಗಳನ್ನು ವಸಾಹತು ಶೋಷಣೆಗೆಂದು ಆಕ್ರಮಿಸಬೇಕೆಂಬ ಉದ್ದೇಶದಿಂದ ಅಲ್ಲ. ಅಂದರೆ ರಷ್ಯನ್ ಸಾಮ್ರಾಜ್ಯಕ್ಕೆ ಪ್ರದೇಶಗಳು ಸೇರ್ಪಡೆಯಾದಾಗ ಅವು ದೊಡ್ಡದಾಗಿದ್ದರೂ ಸಹ ಅವು ವಸಾಹತುಗಳಾಗಿ ಸೇರ್ಪಡೆಯಾಗಲಿಲ್ಲ, ಬದಲಾಗಿ ಬಲಿಷ್ಠ ರಾಜ್ಯದ ಭದ್ರತೆಗಾಗಿ ಶಕ್ತಿಶಾಲಿ ಸ್ಪರ್ಧಾತ್ಮಕ ಹೋರಾಟಕ್ಕಾಗಿ ವಿಸ್ತರಣೆಯಾಗಿತ್ತು. ಅಲ್ಲಿ ಉದಾಹರಣೆಗೆ ಜಾರ್ಜಿಯಾ, ಆರ್ಮೇನಿಯಾ ಏಕೆ ಅವುಗಳು ಸೇರಿಕೊಂಡವು? ಹೌದು, ಏಕೆಂದರೆ ಒಸ್ಮಾನ್ ಸಾಮ್ರಾಜ್ಯವು ಬೇರೆ ರೀತಿಯ ರಾಜ್ಯ ನಿರ್ಮಾಣ ತತ್ವಗಳನ್ನು ಹೊಂದಿತ್ತು. ರಷ್ಯನ್ ಸಾಮ್ರಾಜ್ಯದ ತತ್ವಗಳು ಬದುಕಲು, ಬೆಳೆಯಲು, ದೇಶದ ಎಲಿಟ್ ವರ್ಗಕ್ಕೆ ಸೇರ್ಪಡೆಯಾಗಲು ಅವಕಾಶ ನೀಡುತ್ತಿತ್ತು. ಬಾಗ್ರತಿಯೋನ್ ಮುಂತಾದವರು ಉದಾಹರಣೆ. ಜನರಲ್ ಆಗಲು ಸಾಧ್ಯವಿತ್ತು, ಹೌದು. ಅಂದರೆ ಬೆಳವಣಿಗೆಯು ಬೇರೆ ದಿಕ್ಕಿನಲ್ಲಿ ನಡೆಯಿತು. ಆರ್ಮೇನಿಯಾ ಅಥವಾ ಜಾರ್ಜಿಯಾದ ಆಂತರಿಕ ಬೆಳವಣಿಗೆಯಲ್ಲ, ಬದಲಾಗಿ ಒಂದು ಸಂಪೂರ್ಣ ಸಾಮ್ರಾಜ್ಯದ ಎಲಿಟ್ ಆಗಿ ವಿಸ್ತರಣೆಯ ದಿಕ್ಕಿನಲ್ಲಿ. ಹೌದು, ಜಾರ್ಜಿಯಾ ಸೇರ್ಪಡೆಯಾದಾಗ ರಷ್ಯನ್ ಸಾಮ್ರಾಜ್ಯದಲ್ಲಿ ದೊರೆಗಳ, ರಾಜ್ಕುಮಾರರ ಸಂಖ್ಯೆ ಮೂರನೇ ಭಾಗದಿಂದ ಹೆಚ್ಚಾಯಿತು.
ಹೌದು, ಒಂದು ಹಾಸ್ಯವಿದೆ, ಅಲ್ಲಿ ಪ್ರತಿಯೊಬ್ಬ ಮೂರನೇ ವ್ಯಕ್ತಿಯು ರಾಜ್ಕುಮಾರನೇ ಎಂಬಂತೆ.
ಆದರೂ ಸಹ ಅವರನ್ನು ಮಾನ್ಯತೆ ನೀಡಲಾಯಿತು ಮತ್ತು ರಾಜ್ಕುಮಾರನ ಸ್ಥಾನಮಾನವು ರಷ್ಯಾದಾದ್ಯಂತದದು, ಜಾರ್ಜಿಯಾದದ್ದಲ್ಲ. ಆದರೆ ಇದು ನಿರ್ಮಾಣದ ತತ್ವವಾಗಿತ್ತು, ಇದು ಒಂದು ವ್ಯವಸ್ಥೆಯಾಗಿದೆ.